ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದಲ್ಲಿ ಇವತ್ತು ಗ್ರಾಮದ ಎಲ್ಲಾ ಜನರು, ಗುರು ಹಿರಿಯರು, ಯುವಕರು ಹಾಗೂ ಎಲ್ಲ ಕಾರ್ಯಕರ್ತರು ಏಕ ಮನಸ್ಸಿನಿಂದ ಕೂಡಿ ಗ್ರಾಮ ದೇವರಾದ ಶ್ರೀ ಬಸವೇಶ್ವರ ದೇವಾಲಯಕ್ಕೆ ತೆರಳಿ ರಮೇಶ್ ಕತ್ತಿಯವರ ಹಾಗೂ ಎ.ಬಿ. ಪಾಟೀಲ್ ಅವರ ಪ್ಯಾನೆಲ್ಗೆ ಜಯವಾಗಲಿ ಎಂದು ಗ್ರಾಮದ ಎಲ್ಲರೂ ಏಕ ಮನಸ್ಸಿನಿಂದ ಬೇಡಿಕೊಂಡು, ತದನಂತರ ಗ್ರಾಮದಲ್ಲಿ ಜಯಘೋಷದೊಂದಿಗೆ ಎಲ್ಲರೂ ಕಾಲ್ನಡಿಗೆಯಿಂದ ನಡೆದುಕೊಂಡು ಬಂದು ಒಂದು ಕಡೆ ಸೇರಿ, ಗುಡಸ್ ಗ್ರಾಮದ ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಯಾವುದೇ ತರಹದ ಜಾತಿ ಭೇದವಿಲ್ಲ, ಯಾವುದೇ ತರಹದ ಪಕ್ಷ ಭೇದವೂ ಕೂಡ ನಮ್ಮಲ್ಲಿ ಇಲ್ಲ. ನಮ್ಮ ಮುಖ್ಯ ಉದ್ದೇಶ ಮುಂಬರುವ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಹಾಗೂ ಎ.ಬಿ. ಪಾಟೀಲ್ ಅವರ ಪ್ಯಾನೆಲ್ಗೆ ಜಯ ತಂದು ಕೊಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದಕ್ಕೆ ನಾವೆಲ್ಲರೂ ಏಕ ಮನಸ್ಸಿನಿಂದ ಕೆಲಸ ಮಾಡೋಣ ಎಂದು ನಿರ್ಧರಿಸಿಕೊಂಡ್ರು. ಇದೇ ಸಮಯದಲ್ಲಿ ಅನೇಕರು ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡ್ರು. ನಂತರ ಸರ್ವತಃ ನಾವು ರಮೇಶ್ ಕತ್ತಿ ಹಾಗೂ ಎ.ಬಿ. ಪಾಟೀಲ್ ಅವರ ಪ್ಯಾನೆಲ್ಗೆ ಕಾಯ ವಾಚ ಮನಸಾರೆ ಕೆಲಸ ಮಾಡೋಣ ಅಂತ ಪ್ರತಿಜ್ಞೆ ಮಾಡಿದ್ರು. ವರದಿ ಶಿವಾನಂದ್ ಬಿಎಂ, RN news, Hukkeri.
ವಿದ್ಯುತ್ ಸಹಕಾರಿ ಸಂಘ ನಿಯಮಿತ ಹುಕ್ಕೇರಿ ಇದರ ಮುಂಬರುವ ಚುನಾವಣೆಯ ರಮೇಶಣ್ಣ ಕತ್ತಿಯವರು, ನಿಖಿಲಣ್ಣ ಕತ್ತಿಯವರು, ಎ.ಬಿ. ಪಾಟೀಲ್ ಅವರು ಮಾಡುವಂತಹ ಪೆನಲಿಗೆ, ಆ ಪೆನಲಿನಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ನಾವುಗಳು ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಈ ದಿನ ಪ್ರತಿಜ್ಞೆ ಮಾಡುವ ಪ್ರಕಾರ ಅವರುಗಳಿಗೆ ಚುನಾವಣೆಯ ನಿಮಿತ್ತ ಓಟನ್ನು ಹಾಕುತ್ತೇವೆ ಎಂದು ಈ ಸಂದರ್ಭದಲ್ಲಿ ಗ್ರಾಮ ದೇವತೆಯಾದಂತಹ ಶ್ರೀ ಬಸವೇಶ್ವರರ ಸಮ್ಮುಖದಲ್ಲಿ ಪ್ರಮಾಣ ಮಾಡುತ್ತೇವೆಂದು ಹೇಳುತ್ತೇನೆ.